ಹದಿನೈದು ದಿನಗಳು ನೋಡಿದ್ರು ಅಂದ್ರೆ ನಾನೊಂದು ಮೂರು ವರ್ಷ ಅವರ ಜೊತೆಯಲ್ಲಿ ಒಡನಾಟದಲ್ಲಿದ್ದೆ. ಅಷ್ಟು ಅದ್ಭುತವಾದ ಸೇವೆಯನ್ನು ಮಾಡಿದಂಥವ್ರು. ಅವ್ರ ತಾಯಿ ತೀರ್ಕೊಂಡ್ಮೇಲೆ ಆ ತಾಯಿ ಹೆಸರಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ, ಅದನ್ನು ನೀವು ನೋಡ್ಬೋದು. ನಮ್ಮ ಜಗದ್ಗುರುಗಳೇ ಹೋಗಿ ಮೊನ್ನೆ ಅದನ್ನು ಪ್ರಾರಂಭ ಮಾಡಿ ಬಂದಿದ್ದಾರೆ. ಅದ್ಭುತವಾದಂತಹ ಸಾಧಕರು, ಸರಳರು, ಸಜ್ಜನರು. ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮ ವಂಶಸ್ಥರ ಪರವಾಗಿ, ನಮ್ಮೂರಿನ ಗ್ರಾಮಸ್ಥರ ಎಲ್ಲ ಮುಖಂಡರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ನಮ್ಮ ಕಾಮಿಡಿ ಕಿಲಾಡಿಯ ಬಹಳ ವಿಶಿಷ್ಟವಾದಂಥ ಗಿಚ್ಚಿ ಗಿಲಿಗಿಲಿ ನಮ್ಮ ಗಿಲ್ಲಿ ನಟ, ಬಹುಶಃ ಇವರು ಪ್ರಾರಂಭದಲ್ಲಿ ಹದಿನೈದು ದಿನಗಳು ನೋಡಿದ್ರು ಅಂದ್ರೆ ನಾನೊಂದು ಮೂರು ವರ್ಷ ಅವರ ಜೊತೆಯಲ್ಲಿ ಒಡನಾಟದಲ್ಲಿದ್ದೆ. ಅಷ್ಟು ಅದ್ಭುತವಾದ ಸೇವೆಯನ್ನು ಮಾಡಿದಂಥವ್ರು. ಅವ್ರ ತಾಯಿ ತೀರ್ಕೊಂಡ್ಮೇಲೆ ಆ ತಾಯಿ ಹೆಸರಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ, ಅದನ್ನು ನೀವು ನೋಡ್ಬೋದು. ನಮ್ಮ ಜಗದ್ಗುರುಗಳೇ ಹೋಗಿ ಮೊನ್ನೆ ಅದನ್ನು ಪ್ರಾರಂಭ ಮಾಡಿ ಬಂದಿದ್ದಾರೆ. ಅದ್ಭುತವಾದಂತಹ ಸಾಧಕರು, ಸರಳರು, ಸಜ್ಜನರು. ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮ ವಂಶಸ್ಥರ ಪರವಾಗಿ, ನಮ್ಮೂರಿನ ಗ್ರಾಮಸ್ಥರ ಎಲ್ಲ ಮುಖಂಡರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ನಮ್ಮ ಕಾಮಿಡಿ ಕಿಲಾಡಿಯ ಬಹಳ ವಿಶಿಷ್ಟವಾದಂಥ ಗಿಚ್ಚಿ ಗಿಲಿಗಿಲಿ ನಮ್ಮ ಗಿಲ್ಲಿ ನಟ, ಬಹುಶಃ ಇವರು ಪ್ರಾರಂಭದಲ್ಲಿ ಹದಿನೈದು ದಿನಗಳು ನೋಡಿದ್ರು ಅಂದ್ರೆ ನಾನೊಂದು ಮೂರು ವರ್ಷ ಅವರ ಜೊತೆಯಲ್ಲಿ ಒಡನಾಟದಲ್ಲಿದ್ದೆ. ಅಷ್ಟು ಅದ್ಭುತವಾದ ಸೇವೆಯನ್ನು ಮಾಡಿದಂಥವ್ರು. ಅವ್ರ ತಾಯಿ ತೀರ್ಕೊಂಡ್ಮೇಲೆ ಆ ತಾಯಿ ಹೆಸರಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ, ಅದನ್ನು ನೀವು ನೋಡ್ಬೋದು. ನಮ್ಮ ಜಗದ್ಗುರುಗಳೇ ಹೋಗಿ ಮೊನ್ನೆ ಅದನ್ನು ಪ್ರಾರಂಭ ಮಾಡಿ ಬಂದಿದ್ದಾರೆ. ಅದ್ಭುತವಾದಂತಹ ಸಾಧಕರು, ಸರಳರು, ಸಜ್ಜನರು. ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮ ವಂಶಸ್ಥರ ಪರವಾಗಿ, ನಮ್ಮೂರಿನ ಗ್ರಾಮಸ್ಥರ ಎಲ್ಲ ಮುಖಂಡರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ನಮ್ಮ ಕಾಮಿಡಿ ಕಿಲಾಡಿಯ ಬಹಳ ವಿಶಿಷ್ಟವಾದಂಥ ಗಿಚ್ಚಿ ಗಿಲಿಗಿಲಿ ನಮ್ಮ ಗಿಲ್ಲಿ ನಟ, ಬಹುಶಃ ಇವರು ಪ್ರಾರಂಭದಲ್ಲಿ ಹದಿನೈದು ದಿನಗಳು ನೋಡಿದ್ರು ಅಂದ್ರೆ ನಾನೊಂದು ಮೂರು ವರ್ಷ ಅವರ ಜೊತೆಯಲ್ಲಿ ಒಡನಾಟದಲ್ಲಿದ್ದೆ. ಅಷ್ಟು ಅದ್ಭುತವಾದ ಸೇವೆಯನ್ನು ಮಾಡಿದಂಥವ್ರು. ಅವ್ರ ತಾಯಿ ತೀರ್ಕೊಂಡ್ಮೇಲೆ ಆ ತಾಯಿ ಹೆಸರಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ, ಅದನ್ನು ನೀವು ನೋಡ್ಬೋದು. ನಮ್ಮ ಜಗದ್ಗುರುಗಳೇ ಹೋಗಿ ಮೊನ್ನೆ ಅದನ್ನು ಪ್ರಾರಂಭ ಮಾಡಿ ಬಂದಿದ್ದಾರೆ. ಅದ್ಭುತವಾದಂತಹ ಸಾಧಕರು, ಸರಳರು, ಸಜ್ಜನರು. ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮ ವಂಶಸ್ಥರ ಪರವಾಗಿ, ನಮ್ಮೂರಿನ ಗ್ರಾಮಸ್ಥರ ಎಲ್ಲ ಮುಖಂಡರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಹಾಗೆಯೇ ನಮ್ಮ ಕಾಮಿಡಿ ಕಿಲಾಡಿಯ ಬಹಳ ವಿಶಿಷ್ಟವಾದಂಥ ಗಿಚ್ಚಿ ಗಿಲಿಗಿಲಿ ನಮ್ಮ ಗಿಲ್ಲಿ ನಟ, ಬಹುಶಃ ಇವರು ಪ್ರಾರಂಭದಲ್ಲಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.